ಕಾರು ಹಾಗೂ ಬೈಕ್ ನ ಈ ವರ್ಷ ಖರೀದಿ ಮಾಡ್ಬೇಕು ಅಂತ ಅನ್ಕೊಂಡಿರೋರ್ಗೆ ಸಿಕ್ಕಾಪಟ್ಟೆ ಒಳ್ಳೆ ನ್ಯೂಸ್ ನ ಕೊಡ್ತಾ ಇರುವಂತಹದ್ದು. ಇನ್ನೇನ್ ಗುಡ್ ನ್ಯೂಸ್ ಸಿಗುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಯಾಕೆ ಅಂತಂದ್ರೆ ಎಸ್ ಯು ವಿ ಇರ್ಬೋದು, ಹ್ಯಾಚ್ ಇರ್ಬೋದು ಹಾಗೂ ಸೆಡಾರ್ ಕಾರ್ಗಳಿರ್ಬೋದು. ಈ ಕಾರ್ಗಳ ಮೇಲೆ ಈಗ G S T percent G S T tax percent ಅನ್ನ ಕಡಿಮೆ ಮಾಡಲಾಗ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಈಗ ಲಭ್ಯವಾಗ್ತಾ ಇರುವಂತಹದ್ದು. ಇತ್ತೀಚೆಗೆ ಇಂಡಿಪೆಂಡೆನ್ಸ್ ಡೇ ದಿನ ಕೇಂದ್ರ ಸರ್ಕಾರ ಈ ಬಗ್ಗೆ ಒಂದು ಕ್ರಮವನ್ನ ಕೈಗೊಳ್ತಿದೆ ಅಂತ ಹೇಳಲಾಗ್ತಿರುವಂತಹದ್ದು. ಅವತ್ತು ಈ ಒಂದು ವಿಚಾರವಾಗಿ ಡಿಸ್ಕಷನ್ ನಡೆದಿದೆ ಅಂತ ಕೂಡ ಹೇಳಲಾಗ್ತಿದೆ. ಈ ಒಂದು ನಿಟ್ಟಿನಲ್ಲಿ ಸಾಕಷ್ಟು ವಸ್ತುಗಳ ಮೇಲೆ ಆ, ಏನು ಜಿ ಎಸ್ ಟಿ ಇರುವಂತಹದ್ದು ಅದನ್ನ ಪರ್ಸೆಂಟೇಜ್ ನ ಕಡಿಮೆ ಮಾಡ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಪ್ರಾಡಕ್ಟ್ಗಳು, ದಿನನಿತ್ಯ ಬಳಕೆ ಮಾಡುವಂತಹ ಅಗತ್ಯ ಪ್ರಾಡಕ್ಟ್ಸ್ ಗಳ ಮೇಲೆ ಕೂಡ ಈಗ ಜಿ ಎಸ್ ಟಿ ಕಡಿಮೆ ಆಗ್ತಾ ಇರುವಂತಹದ್ದು. ಆದ್ರೆ ಮೇನ್ ಆಗಿ ಇಲ್ಲಿ ಗಮನಾರ್ಹವಾಗಿ ನಾವು ಗಮನಿಸಬೇಕಾಗಿರುವಂತಹದ್ದು ಎಸ್ ಯು ವಿ ಕಾರ್ಗಳು, ಅಂದ್ರೆ ಕಾರ್ಗಳು ಅಂದ್ರೆ ಹತ್ತು ಲಕ್ಷದ ಒಳಗಡೆ ಇರುವಂತಹ ಕಾರ್ಗಳಿರ್ಬೋದು, ಬೈಕ್ಗಳಿರ್ಬೋದು, ಆ ಒಂದು ಏನು ಕಾರ್ಗಳ ಮೇಲೆ ಮತ್ತೆ ಗಾಡಿಗಳ ಮೇಲೆ ಜಿ ಎಸ್ ಟಿ ಈಗ ಕಡಿಮೆ ಮಾಡಲಾಗುವುದು. ಇನ್ನೇನು ಶೀಘ್ರದಲ್ಲೇ ಆ ಒಂದು ಅನೌನ್ಸ್ಮೆಂಟ್ ಆಗುವಂತಹ ಸಾಧ್ಯತೆಗಳಿದೆ. ಸದ್ಯಕ್ಕೆ ಈಗ ನಾವು ನೋಡೋದಾದ್ರೆ ಆ, ಏನು ಕಾರ್ಗಳ ಮೇಲೆ ಇಪ್ಪತ್ತ ಎಂಟು ಪರ್ಸೆಂಟ್ ಜಿ ಎಸ್ ಟಿ ಇರುವಂತಹದ್ದು. ಇದು ಬಹುತೇಕ ಹದಿನೆಂಟು ಪರ್ಸೆಂಟ್ ಅಂದ್ರೆ ಹತ್ತು ಪರ್ಸೆಂಟ್ ಕಡಿಮೆ ಆಗುವಂತಹ ಸಾಧ್ಯತೆ ಈಗ ಕಾಣಿಸ್ತಾ ಇರುವಂತಹದ್ದು. ಹೀಗಾಗಿ ಆ, ಏನು ಕಾರು ಮತ್ತೆ ಬೈಕ್ ನ ಖರೀದಿ ಮಾಡ್ಕೋಬೇಕು, ಅಯ್ಯೋ ತುಂಬಾ ಕಾಸ್ಟ್ಲಿ ಅಪ್ಪ ನನ್ ಕೈಲಾಗಲ್ಲ ಅಂತ ಅನ್ಕೊಂಡಿರೋರು ಕೂಡ ಈಗ ಕಾರನ್ನ ಖರೀದಿ ಮಾಡ್ಬೋದು. ಬೈಕ್ ನ ಖರೀದಿ ಮಾಡ್ಬೇಕು ಅಂತ ಕನಸನ್ನ ಕಟ್ಕೊಂಡಿರೋರ್ಗೂ ಕೂಡ ಈಗ ಒಂದು ಆ, ಒಳ್ಳೆಯ ಟೈಮು ಈಗ ಇನ್ವೆಸ್ಟ್ ಮಾಡೋದಿಕ್ಕೆ ಅಥವಾ ತಗೊಳ್ಳೋದಿಕ್ಕೆ ಅಂತಲೇ ಹೇಳ್ಬೋದು. ಜೊತೆಗೆ ಇದ್ರ ಜೊತೆಗೆ ಮೊಬೈಲ್ ಪ್ರಾಡಕ್ಟ್ಸ್, ಮೊಬೈಲ್ಗಳು ಇರ್ಬೋದು ಅಥವಾ ಏನು ಪ್ರಾಡಕ್ಟಿವಿಟಿ ಪ್ಲಸ್ ನಮ್ಮಿಂದ ರಫ್ತಾಗುವಂತಹ ಏನು ಪ್ರಾಡಕ್ಟ್ಸ್ ಇದೆಯಲ್ಲ ಅದ್ರ ಮೇಲೂ ಕೂಡ ಸ್ವಲ್ಪ ಟ್ಯಾಕ್ಸ್ ನ ಕಡಿಮೆ ಮಾಡಿ ಜಿ ಎಸ್ ಟಿ ನ ಕಡಿಮೆ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಇದ್ರ ಜೊತೆ ಜೊತೆಗೆ ಮದ್ಯದ ಮೇಲೆ ಒಂದಷ್ಟು ಟ್ಯಾಕ್ಸ್ ನ ಮತ್ತೊಮ್ಮೆ ಹೇರಿಕೆ ಮಾಡುವಂತಹ, ಅಂದ್ರೆ ಬ್ಯಾಲೆನ್ಸ್ ಮಾಡುವಂತಹ ಸಾಧ್ಯತೆಗಳು ಇದೆ ಅಂತ ಎಕ್ಸ್ಪರ್ಟ್ಸ್ ಗಳು ಈಗ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇರುವಂತಹದ್ದು. ಆ ಒಂದು ನಿಟ್ಟಿನಲ್ಲಿ ನಾವು ನೋಡುವುದಾದ್ರೆ ಅಂಬ್ರೆಲಾಸ್ ಇರ್ಬೋದು ಅಥವಾ ಏನು ಟೂತ್ ಪೇಸ್ಟ್ ಇರ್ಬೋದು, ಬ್ರಷ್ ಇರ್ಬೋದು, ಜೊತೆಗೆ ದಿನನಿತ್ಯ ಬಳಸುವಂತಹ ಒಂದಷ್ಟು ಪದಾರ್ಥಗಳಿರ್ಬೋದು, ಪೆಟ್ರೋಲಿಯಂ ಇರ್ಬೋದು, ಇವೆಲ್ಲದ್ರ ಮೇಲೆ ಜಿ ಎಸ್ ಟಿ ಅಥವಾ ಟ್ಯಾಕ್ಸ್ ಕಡಿಮೆ ಆಗುವಂತಹ ಸಾಧ್ಯತೆಗಳು ಈಗ ದಟ್ಟವಾಗಿ ಕಾಣಿಸ್ತಾ ಇರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಈಗ ಆ, ಎಲ್ಲ ಅಂದ್ರೆ ಇಡೀ ದೇಶಾದ್ಯಂತ ಜನರು ಒಂದ್ ರೀತಿ ಮುಗಿ ಬೀಳ್ತಾ ಇರುವಂತಹದ್ದು ಖರೀದಿಗೆ ಅಥವಾ ಪ್ಲಾನ್ ಮಾಡ್ತಾ ಇರುವಂತಹದ್ದು. ಯಾವಾಗ ಜಿ ಎಸ್ ಟಿ ರೇಟ್ ಕಡಿಮೆ ಆಗತ್ತೆ ಅನ್ನುವಂತಹ ಒಂದು ಮಾಹಿತಿ ಸಿಗುತ್ತೋ ಎಲ್ಲರೂ ಕೂಡ ಈಗ ಆ ಒಂದು ಕನಸನ್ನ ಏನ್ ಕಟ್ಕೊಂಡಿರ್ತಾರೆ ಅವ್ರೀಗ ಆ ಒಂದು ಆ, ಏನು ಕಾರು ಬೈಕ್ ಮೇಲೆ ಅಂದ್ರೆ ಇನ್ವೆಸ್ಟ್ ಮಾಡೋದಿಕ್ಕೆ ಮುಂದಾಗ್ತಾ ಇರುವಂತಹದನ್ನ ನಾವು ನೋಡ್ಬೋದು. ಇದು ಇತ್ತೀಚಿನ ಒಂದು ಬೆಳವಣಿಗೆ. ಅಂದ್ರೆ ಆಗಸ್ಟ್ ಹದಿನೈದರ ನಂತರ ಏನು ಪ್ರಧಾನಿ ಮೋದಿ ಅವರು ತಮ್ಮ ಸ್ಪೀಚ್ ಅಲ್ಲಿ ಹೇಳ್ತಾರೆ, ಆ ಒಂದು ನಿಟ್ಟಿನಲ್ಲಿ ಅಂದ್ರೆ ಜಿ ಎಸ್ ಟಿ ಪ್ರಮಾಣದಲ್ಲಿ ಸ್ವಲ್ಪ ಹೊರೆಯನ್ನ ಕಡಿಮೆ ಮಾಡುವಂತಹ ಪ್ರಯತ್ನ ಈಗ ಕೇಂದ್ರ ಸರ್ಕಾರ ಮಾಡ್ತಿದೆ. ಯಾಕಂದ್ರೆ ಒಂದು ಕಡೆ ನಮ್ಮ ಮೇಲೆ ಒಂದು ನೆಗೆಟಿವ್ ಕೂಡ ಇರುವಂತಹದ್ದು, ಜಿ ಎಸ್ ಟಿ ಇಂದ ಸಾಕಷ್ಟು ಜನ ಬಡವರಾಗ್ತಾ ಇದ್ದಾರೆ, ಸಾಕಷ್ಟು ಜನ ತೊಂದರೆ ಆಗ್ತಿದೆ, ತುಂಬಾ ಟ್ಯಾಕ್ಸ್ ನ ಹೊರೆ ಬೀಳ್ತಿದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಜಾಗತಿಕ ಮಟ್ಟದಲ್ಲಿ ಕೂಡ ಕೇಳಿ ಬರ್ತಾ ಇರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ನಾವು ನೋಡುವುದಾದ್ರೆ ಈಗ ಜಿ ಎಸ್ ಟಿ ನ ಹೇರಿರುವಂತಹ ಇದೇ ಆ, ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರದ ಟೈಮ್ ನಲ್ಲಿ ಏನು ಈ ಜಿ ಎಸ್ ಟಿ ಒಂದು ಜಾರಿ ಆಗಿರತ್ತೆ. ಇದೇ ಒಂದು ಸಂದರ್ಭದಲ್ಲಿ ಇದೇ ಸರ್ಕಾರದ ಅವಧಿಯಲ್ಲೇ ಜಿ ಎಸ್ ಟಿ ಪ್ರಮಾಣವನ್ನ ಮತ್ತಷ್ಟು ಕಡಿಮೆ ಮಾಡಿ ವಿರೋಧ ಪಕ್ಷಗಳ ಏನು ಆರೋಪ ಇದೆ ಅದಕ್ಕೂ ಕೂಡ ಆನ್ಸರ್ ಅನ್ನ ನೀಡುವಂತಹ ಕೆಲಸವನ್ನ ಈಗ ಮಾಡ್ತಾ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಒಟ್ನಲ್ಲಿ ಈಗ ಏನು ಟ್ಯಾಕ್ಸ್ ಇದೆ ಅಂದ್ರೆ ಎಸ್ ಯು ವಿ ಕಾರ್ಗಳ ಮೇಲೆ ಆ, ಆ, ಒಂದು ಹತ್ತು ಲಕ್ಷದ ಒಳಗಡೆ ಇರುವಂತಹ ಅಥವಾ ಅದಕ್ಕಿಂತ ಒಂದ್ ಸ್ವಲ್ಪ ಆರಂಭಿಕ ರೇಟ್ ನಲ್ಲಿ ಇರುವಂತಹ ಕಾರ್ಗಳಿರ್ಬೋದು, ಜೊತೆಗೆ ಬೈಕ್ಗಳಿರ್ಬೋದು, ಇದ್ರ ಮೇಲೆ ಏನು ಬೀಳುವಂತಹ ಜಿ ಎಸ್ ಟಿ ಇದೆ ಇಪ್ಪತ್ತೆಂಟು ಪರ್ಸೆಂಟ್ ರಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಆಗುವಂತಹ ಸಾಧ್ಯತೆಗಳು ದಟ್ಟವಾಗಿ ಇರುವಂತಹದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.